ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ವೇಲಾಪುರಿ ಅಂದರೆ ಈಗಿನ ಬೇಲೂರು, ಅಲ್ಲಿ ದೇವಸ್ಥಾನಗಳ ಉದ್ಘಾಟನೆ ನಡೆಯುತ್ತೆ. ಶಾಂತಲೆ ಭಕ್ತಿ ಪರವಶಳಾಗಿ ಅಲ್ಲಿ ಆನಂದದಿಂದ ನರ್ತನವನ್ನು ಮಾಡ್ತಾಳೆ. ಯಾವ ರೀತಿ ನರ್ತನ ಮಾಡ್ತಾಳೆ ಅಂದರೆ ಅದರಿಂದ ಬಹಳ ಅವಳಿಗೆ ಆಯಾಸ ಆಗತ್ತೆ. ಆನಂತರ ವಿಶ್ರಾಂತಿ ತಗೊಳ್ಳೋಕೆ ಅಂತ ಕೂತಾಗ ಅವಳ ತಂದೆ ಮನೆಯಲ್ಲಿ ಬಂದು ನೆಲೆಸಿದ್ದಂತಹ ಕೇತಮಲ್ಲ ಮತ್ತು ಜಕ್ಕಿ ಅಬ್ಬೆ ಇವರು ಅಮ್ಮ ತಮ್ಮ ಮಗಳಾದ ಚಂದಲೆಯನ್ನು ಕರ್ಕೊಂಡು ಶಾಂತಲೆಯ ಆರೋಗ್ಯವನ್ನು ವಿಚಾರಿಸೋಕ್ಕೆ ಅಂತ ಬರ್ತಾರೆ. ಆಗ ಅವ್ರ ಜೊತೆಗಿದ್ದ ಮಗಳನ್ನು ನೋಡಿ ಶಾಂತಲೆ ಕೇಳ್ತಾಳೆ, ನೀನು ಯಾರು, ನಿನ್ನ ಹೆಸರೇನು ಅಂತ ಕೇಳಿದಾಗ ಆ ಹುಡುಗಿ ನನ್ನ ಹೆಸರು ಚಂದಲೆ ಅಂತ ಕೂಡ ಹೇಳ್ತಾಳೆ. ಏನು ಕಲಿತಾ ಇದೀಯಾ ನೀನು ಅಂತ ಕೇಳಿದಾಗ ಜಕ್ಕಿ ಅಬ್ಬೆ ಉತ್ತರ ಕೊಡ್ತಾರೆ, ನಾವು ಊರೂರು ತಿರುಗ್ತಾ ಇದ್ದೀವಿ, ಹಾಗಾಗಿ ಇವಳಿಗೆ ವಿದ್ಯೆ ಅನ್ನೋದು ಪೂರ್ತಿ ಆಗಿಲ್ಲ, ಇವಳಿಗೋಸ್ಕರ ಆದರೂ ನಾವು ಇಲ್ಲಿ ನಿಲ್ಲಬೇಕು ಅಂತ ಹೇಳ್ತಾರೆ. ಆಗ ಶಾಂತಲೆ ಹೇಳ್ತಾಳೆ, ಕಲಿಯೋದಕ್ಕೆ ಈಗ ವಯಸ್ಸೇನು ಮೀರಿದೆ, ಅಥವಾ ಯಾವ ವಯಸ್ಸಾದರೆ ಏನಂತೆ, ನಮ್ಮ ಗುರುಗಳು ಹೇಳ್ತಾ ಇದ್ರು, ಯಾರಿಗೆ ವಿದ್ಯೆ ಕಲಿಯೋಕ್ಕೆ ಆಸೆ ಇಲ್ವೋ ಅಥವಾ ಆಸೆ ಮುಗಿದು ಹೋಗುತ್ತೋ ಅಲ್ಲಿಗೆ ಅವರ ಆಯಸ್ಸು ಮುಗಿದ ಹಾಗೇನೆ ಲೆಕ್ಕ ಅಂತ. ಹಾಗಾಗಿ ನಾವು ಜೀವನ ಪೂರ್ತಿ ಏನಾದರೂ ಕಲಿತಾನೇ ಇರಬೇಕು ಅಂಥೇಳಿ ಹೇಳಿದ್ರು ನಮ್ಮ ಗುರುಗಳು ಅಂತ ಹೇಳ್ತಾಳೆ. ನನ್ನ ತಂಗಿ ಚೆನ್ನಾಗೇ ಕಲಿತಾಳೆ ಅಲ್ವಾ ಚಂದಲೆ ಅಂತ ಶಾಂತಲೆ ಹೇಳಿದಾಗ ಅವಳ ಮಾತನ್ನು ಕೇಳಿ ಚಂದಲೆ ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ. ಮಾಚಿಕಬ್ಬೆ ಶಾಂತಲೆಯನ್ನು ಕುರಿತು ಹೇಳ್ತಾರೆ, ಮಗಳೇ, ನೀನು ಅರಮನೆಗೆ ಹೋದ್ಮೇಲೆ ಆ ಕಡೆ ಲಕ್ಷ್ಮಿನೂ ಹೋದ್ಮೇಲೆ ಮನೆ ಬರದು ಅನ್ನಿಸ್ಬಿಡ್ತು, ನಿನ್ನ ಅಯ್ಯನಿಗಂತೂ ಬಾಳೆ ಬರದಾದಾಗ ಹಾಗಾಯಿತು. ಈಗ ಇವರೆಲ್ಲ ನಮ್ಮನೆಯಲ್ಲೇ ಇದ್ದಾರೆ, ನಿನ್ನ ಮಾವನನ್ನ ಇದಕ್ಕೆ ಒಪ್ಸೋಕ್ಕೆ ಬಹಳ ಕಷ್ಟ ಆಯಿತು ಅಂತ ಹೇಳಿದಾಗ ಶಾಂತಲೆ ಕೇತಮಲ್ಲನನ್ನ ನೋಡಿ ಕೈ ಮುಗಿತಾಳೆ. ಮಾವಯ್ಯ ಅವರು ಒಪ್ಪಿದ್ದು ಬಹಳ ಸಂತೋಷ ಆಯಿತು. ಪ್ರಭುಗಳು ಕೂಡ ಇದನ್ನು ಕೇಳಿ ತೃಪ್ತಿ ಪಟ್ಟಿದ್ದಾರೆ. ಮಾವಯ್ಯ, ಬೇರೆ ಮನೆ ಮಾಡೋದು ಖಂಡಿತ ಬೇಡ, ಅವ್ವೆಗಂತೂ ತನ್ನ ಪ್ರೀತಿಯನ್ನು ತೋರ್ಸೋಕ್ಕೆ ಸಾಕ್ಲಿಕ್ಕೆ ಒಂದು ಮಗು ಬೇಕೇ ಬೇಕು. ಇವೆಲ್ಲ ಉತ್ಸವಗಳು ಮುಗಿದ ನಂತರ ಮಾವಯ್ಯ, ನೀವು ದ್ವಾರವತಿಯಲ್ಲಿ ಇನ್ನೊಮ್ಮೆ ಪ್ರಭುಗಳನ್ನು ಕಂಡು ಮಾತನಾಡಿ ಅಂತ ಹೇಳಿದಾಗ ಕೇತಮಲ್ಲ ಹೇಳ್ತಾರೆ, ಊರೂರು ದೇಶ ದೇಶಗಳನ್ನು ಅಲೆದು ಅಲೆದು ಕೊನೆಗೆ ಮನೆಯನ್ನು ಸೌಖ್ಯವಾಗಿ ಬಂದು ಸೇರಿದಂಗಾಗಿದೆಮ್ಮ, ಈಗ ನಮಗೆ ಇನ್ನೆಲ್ಲಿಗೆ ಹೋಗ್ತೀವಿ, ಇಲ್ಲೇ ಇರ್ತೀವಿ ಅಂತ ಹೇಳ್ತಾರೆ. ಆಗ ಮಾಚಿಕಬ್ಬೆ ಮಗಳ ಹತ್ರ ಬರ್ತಾರೆ. ಕಿವಿಯಲ್ಲಿ ಯಾವುದೋ ಗುಪ್ತವಾದ ವಿಷಯವನ್ನ ಸ್ವಲ್ಪ ಹೊತ್ತುವರೆಗೂ ಹೇಳ್ತಾಳೆ ಹೇಳ್ತಾರೆ. ಅದನ್ನು ಕೇಳ್ತಾ ಕೇಳ್ತಾ ಶಾಂತಲೆಯ ಮುಖಭಾವದಲ್ಲಿ ಮೊದಲು ಮೊದಲು ಕುತೂಹಲ ಬರುತ್ತೆ. ಆನಂತರ ಆಶ್ಚರ್ಯ, ತೃಪ್ತಿ, ಆನಂದಗಳು ತೋರುತ್ತವೆ. ಶಾಂತಲೆ ಮಾವಯ್ಯನನ್ನ ಕುರಿತು ಹೇಳ್ತಾಳೆ, ಮಾವಯ್ಯ, ಇದು ನನ್ನ ಮನಸ್ಸಿಗೆ ಬಹಳ ಒಪ್ಪಿಗೆ ಆಗಿದೆ, ಈ ಗೊಟ್ ಗುಟ್ಟನ್ನ ನಾನು ಕಾಪಾಡ್ಕೊಂಡು ಬರ್ತೀನಿ. ಇನ್ನು ಮೇಲಾದರೂ ನೀವು ನನ್ನನ್ನು ಮಹಾರಾಣಿ ಅಂತ ಸಂಬೋಧನೆ ಮಾಡಬೇಡಿ, ಚಂದಲೆ ಹಾಗೆ ನಾನು ಕೂಡ ನಿಮ್ಮ ಮಗಳು ಅಂತ ಭಾವಿಸ್ಕೊಳ್ಳಿ, ಹಾಗಂತ ಭಾವಿಸಿ ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿಬಿಟ್ಟು ಎದ್ದು ಮುಂದೆ ಬಂದು ಭಕ್ತಿ ವಿಶ್ವಾಸಗಳಿಂದ ಕೇತಮಲ್ಲ ಮತ್ತು ಜಕ್ಕಿ ಅಬ್ಬೆ ಅವರಿಗೆ ನಮಸ್ಕಾರವನ್ನ ಮಾಡ್ತಾಳೆ.
ಆನಂತರ ಆ ದಂಪತಿಗಳು, ಮಗಳೇ ನಿನ್ನ ಧರ್ಮ ವರ್ಧಿಸಲಿ, ಮಹೋನ್ನತಿಯಾಗು ನೀನು ಅಂತ ಅವಳಿಗೆ ಹರಿಸ್ತಾರೆ. ಶಾಂತಲೆ ಚಂದಲೆಯನ್ನ ಹತ್ತಿರಕ್ಕೆ ಕರ್ಕೊಳ್ತಾಳೆ, ಅವಳ ಮೈ ತಡುತ್ತಾಳೆ. ನನ್ನ ಅವ್ವೆಗೆ ನೀನೇ ಈಗ ಶಾಂತಲೆ, ಕಲಿಯೋದಕ್ಕೆ ಆಸೆ ಪಡು, ನನ್ನ ಅವ್ವೆ ನಿನಗೆ ಒಳ್ಳೆ ವಿದ್ಯಾಗುರುಗಳನ್ನ ಏರ್ಪಾಟ್ ಮಾಡ್ತಾರೆ, ನೀನು ಕೂಡ ವಿದ್ಯಾವಂತೆ ಆಗ್ತೀಯ, ಭಾಗ್ಯಶಾಲಿ ಆಗ್ತೀಯಾ ಅಂತೇಳಿ ಹೇಳ್ತಾಳೆ. ಮಹಾರಾಣಿ ಶಾಂತಲಾದೇವಿಯ ಕೋರಿಕೆ ಹಾಗೆ ಕೇತಮಲ್ಲ ಮತ್ತು ಜಕ್ಕಿಯಬ್ಬೆಯವರು ದೇವರ ಉತ್ಸವಗಳನ್ನ ಇದ್ದು ನೋಡಿಕೊಂಡು ಅನಂತರ ದ್ವಾರವತಿಗೆ ಎಲ್ಲರ ಜೊತೆಗೂ ಸೇರಿ ಹೋಗೋದು ಅಂತ ನಿರ್ಧಾರ ಮಾಡ್ತಾರೆ. ಮೂರು ದಿನವೂ ಅದೇ ವೇಲಾಪುರಿಯಲ್ಲಿ ಇವ್ರ ಜೊತೆಗೇನೆ ಇದ್ದು ಬಿಡ್ತಾರೆ. ಆ ಮೂರು ದಿನಗಳು ಕೂಡ ವಿಜಯನಾರಾಯಣನಿಗೆ, ಚೆನ್ನಕೇಶವನಿಗೆ ವಿಶೇಷವಾದ ಪೂಜೆ ಉತ್ಸವಗಳು ನಡೆಯುತ್ತೆ. ಉತ್ಸವದ ಕೊನೆ ದಿವಸ ವಿಜಯನಾರಾಯಣನ ಎದುರಲ್ಲಿ ಶಾಂತಲೆ ಮತ್ತು ಲಕ್ಷ್ಮಿಯರು ವೀಣೆಯನ್ನ ನುಡಿಸ್ತಾರೆ, ಹಾಡ್ತಾರೆ. ಮಹಾರಾಣಿ ಚೆನ್ನಕೇಶವನ ಮುಂದೆ ಎಷ್ಟು ಆನಂದದಿಂದ ನರ್ತನ ಮಾಡಿರ್ತಾಳೋ ಅಷ್ಟೇ ಆನಂದ ಉತ್ಸವ ಉತ್ಸಾಹಗಳಿಂದ ವಿಜಯನಾರಾಯಣನ ಸಮ್ಮುಖದಲ್ಲೂ ಕೂಡ ಇವತ್ತು ನರ್ತಿಸ್ತಾಳೆ. ಮಹಾಜನರು, ಭಗವದ್ ಭಕ್ತರು ತಮ್ಮ ಮಹಾರಾಣಿಯನ್ನ ನಾಟ್ಯ ಸರಸ್ವತಿ, ಗಾನ ಸರಸ್ವತಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿಯನ್ನ ವಿದ್ಯಾಭರಣೆ ಗಾನ ಕಲಾನಿಧಿ ಅಂತ ಕೂಡ ಮುಕ್ತ ಕಂಠದಿಂದ ಹೊಗಳುತ್ತಾರೆ. ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ಅರಮನೆಯಿಂದ ದಾನ ಧರ್ಮಗಳು ಯಥೇಚ್ಛವಾಗಿ ನಡೆಯುತ್ತೆ. ಶಾಂತಲೆ ಮತ್ತು ಲಕ್ಷ್ಮಿಯರು ನಿಂತು ಬಡವರಿಗೆ, ಅಂಗವಿಕಲರಿಗೆ, ಅನಾಥ ಮಕ್ಕಳಿಗೆ ಯಥೇಚ್ಛವಾಗಿ ಅನ್ನದಾನ, ವಸ್ತ್ರದಾನ, ದ್ರವ್ಯದಾನ, ಭೂಸುರೋತ್ತಮರಿಗೆ ಗೋದಾನ, ಭೂದಾನಗಳನ್ನು ನಡೆಸ್ತಾರೆ. ಪರದೇಶಗಳಿಂದ ಉತ್ಸವಕ್ಕೆ ಅಂತ ಬಂದಿದ್ದ ಭಕ್ತ ಅತಿಥಿಗಳಿಗೆ ಸರ್ವ ಸಂಪೂರ್ಣ ಉಪಚಾರಗಳನ್ನ ಪಂಡಿತರೇ ನಿಂತು ಮಾಡಿಸ್ತಾರೆ. ಜೊತೆಗೆ ಉತ್ತಮವಾದ ಉಡುಗೊರೆಗಳನ್ನ ಅವರವರ ಯೋಗ್ಯತಾನಿಗೆ ಅನುಸಾರವಾಗಿ ಪ್ರಭುಗಳ ಹಸ್ತದಿಂದ ಕೊಡಿಸಿ ಅವರನ್ನೆಲ್ಲ ಸಂತುಷ್ಟಿಪಡಿಸಿ ಕಳಿಸಿಕೊಡ್ತಾರೆ. ಪ್ರಭುಗಳು ಒಂದು ದಿವಸ ಸಕುಟುಂಬಿಗಳಾಗಿ ಶ್ರವಣ ಬೆಳಗೊಳಕ್ಕೆ ದಯಮಾಡಿಸ್ತಾರೆ. ಆ ನಂತರ ಎಲ್ಲರೂ ದ್ವಾರವತಿ ಕಡೆಗೆ ಹಿಂತಿರುಗುತ್ತಾರೆ. ಇನ್ನು ಮುಗಿಬೇಕಾಗಿದ್ದಂತಹ ದೇವಾಲಯದ ಕಾರ್ಯಗಳನ್ನು ತ್ವರೆಗೊಳಿಸೋಕ್ಕೋಸ್ಕರ ಪಂಡಿತರು ವೇಲಾಪುರಿಯಲ್ಲೇನೆ ಉಳ್ಕೊಳ್ತಾರೆ. ಇನ್ನು ದ್ವಾರವತಿಯನ್ನು ಸೇರಿದ ತಕ್ಷಣ ಕೇತಮಲ್ಲ ತನ್ನ ಬೃಹದ್ ಉದ್ಯಮಕ್ಕೆ ತಳಹದಿಯನ್ನು ಹಾಕಕ್ಕೆ ಶುರು ಮಾಡ್ತಾನೆ. ಮಾಚಿಕಬ್ಬೆ, ಮಾರಸಿಂಗಮಯ್ಯ ಇವರುಗಳು ಕೂಡ ಕೇತಮಲ್ಲನ ಈ ಮಹಾಕಾರ್ಯಕ್ಕೆ ಬೆಂಬಲವಾಗಿ ನಿಂತ್ಕೋತಾರೆ. ಭಗವದ್ ಭಕ್ತೆಯಾಗಿದ್ದ ಜಕ್ಕಿಯಬ್ಬೆಗಂತೂ ಈ ಕನಸು ಎಷ್ಟು ಬೇಗ ಕೈಗೂಡುತ್ತೋ ಅನ್ನೋ ಒಂದು ಆತುರ ಹುಟ್ಟುತ್ತೆ. ಈ ಸಂಕಲ್ಪ ದೈವ ಪ್ರೇರಣೆಯಾದದ್ದು, ಮಹಾದೇವನಿಗೆ ಇದು ಸಮರ್ಪಣೆ. ಆದ್ರಿಂದ ಈ ಕೆಲಸಕ್ಕೆ ಯಾವ ಚ್ಯುತಿನೂ ಬರಲ್ಲ, ಯಾವ ಪ್ರತಿಬಂಧಕನೂ ಬರಲ್ಲ ಅಂತ ಮಾರಸಿಂಗಮಯ್ಯ ಹೇಳ್ತಾರೆ.
ವಿಜಯನಾರಾಯಣ, ಚನ್ನಕೇಶವ ದೇವಾಲಯಗಳನ್ನ ಕಟ್ಟಿದ ರೂವಾರಿಗಳೇ ಅಲ್ಲದೆ ಉಚ್ಚಂಗಿಯ ಭಂಡಾರಿ ಮಧುವಣ್ಣ, ಗಂಗವಾಡಿಯ ದೇವೋಜ, ಬಳ್ಳಿಗ್ರಾಮದ ದಾಸೋಜ ಇವರುಗಳನ್ನ ಬರಮಾಡಿಕೊಂಡು ಬೇಕಾದಷ್ಟು ವಸ್ತು ಧನಧಾನ್ಯಗಳ ಸಂಗ್ರಹವನ್ನ ಮಾಡಿಕೊಂಡು ಶುಭ ಮುಹೂರ್ತದಲ್ಲಿ ಹೊಸ ದೇವಾಲಯದ ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾರೆ. ಅಂದ್ರೆ ಕೇತುಮಲ್ಲನಿಗೆ ಆಸೆ ಇದ್ದಿದ್ದು ಇಲ್ಲೂ ಕೂಡ ಇನ್ನೊಂದು ದೇವಾಲಯವನ್ನ ಸಿದ್ಧ ಮಾಡಬೇಕು ಅಂತ ಹೇಳ್ಬಿಟ್ಟು ಶುಭ ಮುಹೂರ್ತದಲ್ಲಿ ಹೊಸ ದೇವಾಲಯದ ಶಂಕುಸ್ಥಾಪನೆ ಮಾಡ್ತಾರೆ. ಸುಮಾರು ಐನೂರು ಕೆಲಸದವರು, ನೂರಾರು ರೂವಾರಿಗಳು ಐದು ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ಕೆಲಸ ಮಾಡಿ ದೇವಾಲಯದ ಗರ್ಭಗುಡಿ, ಒಳ ಆವರಣ ಇವಿಷ್ಟನ್ನು ಕಟ್ಟಿ ಮುಗಿಸ್ತಾರೆ. ದೇವಾಲಯದ ಹೊರ ಆವರಣದ ಬ್ರಹ್ಮಾಂಡ ಕೆಲಸ ಇನ್ನು ಹಾಗೆ ಉಳ್ಕೊಂಡಿರುತ್ತೆ. ವೇಲಾಪುರಿಯ ದೇವಸ್ಥಾನಗಳು ಶ್ರೀ ಮಹಾವಿಷ್ಣುವಿಗೆ ಅರ್ಪಿತವಾಗಿರುತ್ತೆ. ದ್ವಾರವತಿಯ ಜೋಡಿ ದೇವಾಲಯಗಳು ಶ್ರೀ ಮಹಾದೇವನಿಗೆ ಅಂತ ಅರ್ಪಿತವಾಗುತ್ತೆ. ಕೇತಮಲ್ಲ ತನಗೆ ಶಿವಕೃಪೆಯಿಂದ ಲಭ್ಯವಾಗಿದ್ದ ಸಮಸ್ತ ಸಿರಿಯನ್ನು ಶಿವನಿಗೆ ಅರ್ಪಿಸೋಣ ಅಂತ ಹೇಳ್ಬಿಟ್ಟು ಅರ್ಪಿಸಿ ಕೃತಾರ್ಥನಾಗ್ತಾನೆ. ದ್ವಾರವತಿಯಲ್ಲೂ ಕೂಡ ಜೋಡಿ ದೇವಾಲಯಗಳು ಕಟ್ಟಲ್ಪಡುತ್ತವೆ. ಆದ್ರೆ ವೇಲಾಪುರಿಯಲ್ಲಿ ಇದ್ದ ಹಾಗೆ ಬೇರೆ ಬೇರೆ ಆಗಿರದೆ ಇವು ಒಂದೊಂದೊಂದು ಅಂಟ್ಕೊಂಡಿರುತ್ತೆ. ಎರಡು ದೇವಾಲಯಗಳ ನವರಂಗವನ್ನು ಒಂದೇ ಹೆದ್ದಾರಿ ಕೂಡಿಸಿರುತ್ತೆ. ಈ ಜೋಡಿ ಶಿವಾಲಯಗಳ ಎದುರಿಗೆ ಎರಡು ದೊಡ್ಡ ದೊಡ್ಡ ನಂದಿ ಮಂಟಪಗಳು ಕಟ್ಟಿ ಸಿದ್ಧವಾಗಿರುತ್ತವೆ. ಆದ್ರೆ ನಂದಿಗಳನ್ನ ಇನ್ನು ಸಿದ್ಧ ಮಾಡಿರೋದಿಲ್ಲ. ಆ ದೊಡ್ಡ ಮಂಟಪಗಳಿಗೆ ತಕ್ಕ ಹಾಗೆ ಬೃಹದಾಕಾರವಾದ ನಂದಿಗಳು ಬೇಕಾಗಿರುತ್ತೆ. ಅಂತಹ ನಂದಿಗಳನ್ನು ಕೆತ್ತಿ ಮಾಡೋದಕ್ಕೆ ದೊಡ್ಡ ದೊಡ್ಡ ನಯಕಲ್ಲಿನ ಬಂಡೆಗಳು ಬೇಕಾಗಿರುತ್ತವೆ. ಅಂತಹ ನಯಕಲ್ಲಿನ ಬಂಡೆಗಳು ಹತ್ರ ಎಲ್ಲೂ ಇರೋದಿಲ್ಲ. ಹಾಗಾಗಿ ಆ ಕೆಲಸ ಹಾಗೆ ಉಳಿದಿರುತ್ತೆ. ಆದ್ರೆ ಮಹಾದೇವನ ಪ್ರತಿಷ್ಠಾಪನಾ ಉತ್ಸವದ ಸಮಯಕ್ಕೆ ನಂದಿಗಳು ಬೇಕೇ ಬೇಕಿರುತ್ತವೆ. ಒಂದು ನಂದಿಯ ಮಂಟಪದ ಹಿಂಭಾಗದಲ್ಲಿ ಭಗವಾನ್ ಸೂರ್ಯನಾರಾಯಣನಿಗೆ ಒಂದು ಚಿಕ್ಕ ಗುಡಿಯನ್ನು ಕೂಡ ಕಟ್ಟಿರ್ತಾರೆ. ದೇವಾಲಯದ ಪ್ರಥಮ ಪೀಠ ಭಾಗ ನೆಲದಿಂದ ಐದಡಿ ಎತ್ತರ ಬಿಟ್ಟು ಅಲ್ಲಿಂದ ದೇವಾಲಯದ ಸುತ್ತ ಪ್ರದಕ್ಷಿಣ ಪಥ ಸುಮಾರು ಹತ್ತು ಹತ್ತು ಅಡಿಗಳಷ್ಟು ವೈಶಾಲ್ಯವನ್ನು ಬಿಟ್ಟು ಅಲ್ಲಿಂದ ದೇವಾಲಯ ಪ್ರಾರಂಭ ಆಗಿರುತ್ತೆ. ಈ ಹೊರಗೋಡೆನಲ್ಲಿ ಆರೆಂಟು ಅಡುಕುಗಳಿರುತ್ತೆ. ಒಂದೊಂದು ಅಡುಕಿನಲ್ಲೂ ಬಹಳ ಸುಂದರವಾದ ಕೆತ್ತನೆ ಕೆಲಸಗಳು ಮಾಡಲ್ಪಟ್ಟಿರುತ್ತೆ. ಕೆಳಗಿನ ಕಟ್ಟಿನಲ್ಲಿ ಒಂದರ ಹಿಂದೆ ಒಂದು ಸೇರಿಕೊಂಡಂತೆ ಹೊರಟ ಯುದ್ಧಕ್ಕೆ ಸಜ್ಜುಗೊಳಿಸಿದ್ದ ಆನೆಗಳ ಸಾಲಿರುತ್ತೆ. ಹೀಗೆ ಸಾವಿರಕ್ಕೂ ಮೇಲೆ ಆನೆಗಳ ಚಿತ್ರವನ್ನ ಅಲ್ಲಿ ಮಾಡಿದ್ರು ಕೂಡ ಅಂಗಭಂಗಿಯಲ್ಲಿ, ಆಭರಣದಲ್ಲಿ, ನಡುಗೆಯಲ್ಲಿ, ನೋಟದಲ್ಲಿ, ಓಟದಲ್ಲಿ ಒಂದು ಇದ್ದ ಹಾಗೆ ಇನ್ನೊಂದು ಇರೋದಿಲ್ಲ. ಇದು ರೂವಾರಿಗಳ ಕೌಶಲ.
ಒಂದು ಮಾತು ಮತ್ತೆ ಸೇರಿಸ್ತಾ ಇದ್ದೀನಿ, ಕ್ಷಮೆ ಇರಲಿ. ಇದನ್ನ ದಯವಿಟ್ಟು ಹೋಗಿ ಹಳೆಬೀಡಲ್ಲಿ ನೋಡಿ. ಒಂದು ಆನೆ ಇದ್ದ ಹಾಗೆ ಇನ್ನೊಂದು ಆನೆ ಇಲ್ಲ. ಆ ಚಿತ್ರಗಳನ್ನ ನೋಡಿನೇ ಆ ಶಿಲ್ಪಿಗಳ ಒಂದು ಜಾಣತನವನ್ನ ಮೆಚ್ಚಬೇಕು. ಸರಿ, ಮತ್ತೆ ಮುಂದೆ ಹೋಗೋಣ. ಎರಡನೇ ಕಟ್ಟಿನಲ್ಲಿ ಸುರುಳಿ ಸುರುಳಿಯಾಗಿ ಹಬ್ಬಿ ದೇವಾಲಯದ ಸುತ್ತ ಹರಳಿರೋ ಹರಡಿರ್ತಕ್ಕಂಥ ಹೂಬಳ್ಳಿ ಇರುತ್ತೆ. ಮೂರನೇ ಕಟ್ಟಿನಲ್ಲಿ ಭಯಂಕರವಾದ ಸಿಂಹಗಳು, ಶಾರ್ದೂಲಗಳು, ಯಾಳಿಗಳು ಇರುತ್ತೆ. ನಾಲ್ಕನೇ ಕಟ್ಟಿನಲ್ಲಿ ಸುಂದರವಾದ ಹಂಸ ಪಕ್ಷಿ, ಅನ್ನ ಪಕ್ಷಿಗಳು ಇರುತ್ತೆ. ಐದನೇ ಕಟ್ಟಿನಲ್ಲಿ ಸಜ್ಜುಗೊಳಿಸಿದ ಯುದ್ಧಾಶ್ವಗಳನ್ನು ಏರಿ ನಡೆಸ್ತಾ ಇರೋ ಸೈನಿಕರು, ಕುದುರೆಗಳನ್ನು ಹಿಡಿದು ನಿಂತಿರೋ ಭಟರು, ಅಸ್ತ್ರಶಸ್ತ್ರಗಳನ್ನು ಧರಿಸಿ ಯುದ್ಧೋನ್ಮುಖರಾಗಿರುವಂಥವ್ರು, ಯುದ್ಧ ಮಾಡ್ತಿರ್ತಕ್ಕಂತಹ ಆನೆ, ಕುದುರೆ, ರಥ, ಕಾಲಾಳು ಬಲಗಳು, ಅತಿರಥ ಮಹಾರಥರು, ಯುದ್ಧೋತ್ಸಾಹವನ್ನು ಉಲ್ಬಣಿಸುವಕ್ಕೆ ನಾನಾ ತರವಾದ ವಾದ್ಯಗಳನ್ನು ಬಾರಿಸ್ತಾ ಇರೋರು, ಅಸ್ತ್ರಶಸ್ತ್ರಗಳ ಯುದ್ಧ, ಕತ್ತಿ ಗುರಾಣಿಗಳ ಯುದ್ಧ, ತೋಮರ ಬಿಂಡಿವಾಲಗಳ ಯುದ್ಧ, ಗಜ ಗಜಗಳ ಹೋರಾಟ, ರಣಭೂಮಿಯಲ್ಲಿ ಶಾಕಿನಿ ಡಾಕಿನಿಗಳ ನರ್ತನ, ಇದರ ಮೇಲ್ಕಟ್ಟಿನಲ್ಲಿ ಪುರಾಣ ಇತಿಹಾಸದ ಸುಖತೆಗಳ ನಿರೂಪಣೆ ಕೂಡ ಇದೆ. ಸಾರಿ, ಅವರು ಕೆತ್ತಿದ್ರು. ಯಕ್ಷಗಂಧರ್ವ ಕಿನ್ನರರು, ಅದರ ಮೇಲಿನ ಕಟ್ಟಿನಲ್ಲಿ ದೇವತೆಗಳು, ದಶಾವತಾರಗಳು, ಬ್ರಹ್ಮ ವಿಷ್ಣು ಮಹೇಶ್ವರರ ಅನಂತ ರೂಪಗಳು, ಅವರ ಶಕ್ತಿಯರ ಅನಂತ ರೂಪಗಳು, ಅನಂತ ನಾಟ್ಯಗಳು, ಇವುಗಳನ್ನೆಲ್ಲ ಬಹಳ ಸುಂದರವಾಗಿ, ಸೌಮ್ಯ ಕೋಮಲವಾಗಿ, ಅನಂತಾನಂತವಾಗಿ ಕೆತ್ತಿರುತ್ತವೆ. ಕೆಲಸಕ್ಕೆ ಮೊದಲಿಟ್ಟ ಐದು ವರ್ಷಗಳ ಒಳಗೆ ದೇವಾಲಯಗಳ ಒಳಭಾಗ ಎಲ್ಲ ಸಿದ್ಧ ಆಗಿರುತ್ತೆ. ಹೊರಗಡೆ ಈ ಅಲಂಕಾರ ಕೆತ್ತನೆಗಳ ಕೆಲಸ ಇನ್ನೆಷ್ಟು ಕಾಲ ನಡೆದ್ರೂ ಕೊನೆ ಮುಟ್ಟೋದೇ ಇಲ್ವಾ ಅನ್ನಿಸ್ತಿರುತ್ತೆ. ವೇಲಾಪುರಿಯ ದೇವಾಲಯದ ಕಲಾಕೌಶಲಕ್ಕಿಂತ ಒಂದು ಕೈ ಇನ್ನು ಹೆಚ್ಚೇ ಇದೆಯಾ ಈ ದ್ವಾರವತಿಯ ಜೋಡಿ ದೇವಾಲಯದ ಸೊಬಗು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ವೇಲಾಪುರಿನಲ್ಲಿ ಒಂದು ದಿನ ಏನಾಗುತ್ತೆ, ಮಹಾರಾಣಿ ಶಾಂತಲೆ ಚೆನ್ನಕೇಶವ ಸ್ವಾಮಿಯನ್ನು ಪ್ರತಿಷ್ಠಾಪನೆಗೈದ ದಿನ ಗಂಗರಾಜರು ಅಲ್ಲೇ ಇರ್ತಾರೆ. ಅದೇ ಸಂಜೆನೆ ಅವರು ಶ್ರವಣ ಬೆಳಗೊಳಕ್ಕೆ ಪ್ರಯಾಣ ಮಾಡ್ತಾರೆ. ಮರುದಿನ ಅವರು ಶ್ರವಣ ಬೆಳಗೊಳದ ಚಂದ್ರಗಿರಿಯ ಶಾಸನ ಬದಿಯಲ್ಲಿ ಆದಿನ ಬಸದಿಯಲ್ಲಿ ಆದಿನಾಥ ಜಿನನ ಪ್ರತಿಷ್ಠಾಪನೆ ಮಾಡಬೇಕಾಗಿರುತ್ತೆ. ತಮ್ಮ ತಾಯಿ ಪೋಚಿಕಬ್ಬೆ ಹೆಸರಲ್ಲಿ ಈ ಬಸದಿಯನ್ನ ಗಂಗರಾಜರು ಕಟ್ಟಿಸಿರ್ತಾರೆ. ಆ ಬಸದಿಯ ಆದಿನಾಥ ಸ್ವಾಮಿಯ ಸೇವಾರ್ಥವಾಗಿ ಪರಮ ಅನ್ನೋ ಒಂದು ಹಳ್ಳಿಯನ್ನ ದತ್ತಿ ಬಿಡೋದಾಗಿ ನಿಶ್ಚಯ ಮಾಡಿರ್ತಾರೆ. ಇದು ಶಾಸನವಾದಾಗ ಆ ಬಸದಿಗೆ ಶಾಸನ ಬಸದಿ ಅಂತ ಕೂಡ ಹೆಸರಾಗುತ್ತೆ. ಈ ಪರಮಗ್ರಾಮವನ್ನು ಪ್ರಭು ವಿಷ್ಣುವರ್ಧನರು ಗಂಗರಾಜರಿಗೆ ಜಹಗೀರ್ ಕೊಟ್ಟಿರ್ತಾರೆ. ಈಗ ಅದೇ ಗ್ರಾಮವನ್ನು ಅವರು ಈ ಒಂದು ಇದಕ್ಕೆ ಆದಿನಾಥ ಸ್ವಾಮಿಗೆ ದತ್ತಿ ಬಿಡೋಕೆ ಹೊರಟಿರ್ತಾರೆ. ಆದಿನಾಥ ಸ್ವಾಮಿಯ ಪ್ರತಿಷ್ಠೆ ಅತಿ ವಿಜೃಂಭಣೆಯಿಂದ ನಡೆಯುತ್ತೆ. ಪ್ರತಿಷ್ಠಾಪನೋತ್ಸವಕ್ಕೆ ಪ್ರಭುಗಳು, ರಾಜಮಾತೆ ಶಾಂತಲೆ, ಲಕ್ಷ್ಮಿ ಇವರುಗಳು ಕೂಡ ಬರ್ತಾರೆ. ಈ ಮಹೋತ್ಸವದಲ್ಲಿ ಕಲಿತು ಆನಂದ ಪಡ್ತಾರೆ. ಪ್ರಭುಗಳು ಅಲ್ಲಿನ ಚೈತ್ಯಾಲಯಗಳಿಗೆ ಆಗ ಹೆಚ್ಚು ಧನ ಸಹಾಯವನ್ನು ಕೂಡ ಮಾಡ್ತಾರೆ. ಮರುದಿನ ಪ್ರಭುಗಳು ವೇಲಾಪುರಿಗೆ ಹೊರಡ್ತಾರೆ. ಗಂಗರಾಜರು ವೇಲಾಪುರಿಯಲ್ಲಿ ನಿಲ್ಲದೆ ನೆಟ್ಟಿಗೆ ರಾಜಧಾನಿ ಕಡೆಗೆ ಹೊರಟು ಹೋಗ್ತಾರೆ. ದ್ವಾರವತಿಯನ್ನು ಸೇರಿದ ಮೇಲೆ ಗಂಗರಾಜರು ತಮ್ಮ ಮಗ ಬೊಪ್ಪಣ್ಣನನ್ನು ಕರೀತಾರೆ. ಏಚಣ್ಣ, ಹೊಯ್ಸಳ ರಾಜ್ಯದ ದ್ರೋಹಿಗಳನ್ನು ನಾಶ ಮಾಡಿ ದೇಶವನ್ನು ವಿಸ್ತಾರಪಡಿಸಿ ನಿರುಪಾಧಿಕ ಮಾಡಿ ದೇಶ ಸೇವೆಯನ್ನು ಮಾಡಿದ ಈ ಕತ್ತಿಯನ್ನ ಇನ್ಮೇಲೆ ನೀನ್ ಹಿಡಿ. ಪ್ರಭುಗಳು ನಿನ್ನನ್ನು ಇಮ್ಮಡಿ ದಂಡನಾಯಕನನ್ನಾಗಿ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಈ ವಿಷಯವನ್ನ ಅವರು ನನಗೆ ಶ್ರವಣ ಬೆಳಗೊಳದಲ್ಲೇ ಹೇಳಿದ್ರು. ನೀನು ಆ ಸ್ವಾಮಿಯ ಸೇವೆಯನ್ನು ನನಗಿಂತ ಹೆಚ್ಚಾಗಿ ಶ್ರದ್ಧಾಭಕ್ತಿಗಳಿಂದ ಮಾಡು ಅಂತೇಳಿ ಆಶೀರ್ವಾದವನ್ನು ಮಾಡ್ತಾರೆ. ಪ್ರಭುಗಳು ರಾಜಧಾನಿಗೆ ಹಿಂದಿರುಗಿದ ಮೇಲೆ ಒಂದು ದಿನ ಬೊಪ್ಪಣ ಪ್ರಭುಗಳ ಹತ್ರಕ್ಕೆ ಬರ್ತಾನೆ, ವಿನಯ ಭಕ್ತಿಗಳಿಂದ ನಮಸ್ಕರಿಸ್ತಾನೆ. ಅವರ ಕೈಯಿಂದಲೇ ಇಮ್ಮಡಿ ದಂಡನಾಯಕ ಅನ್ನೋ ಪ್ರಶಸ್ತಿಯನ್ನ ಕೈಕೊಳ್ತಾನೆ. ತನ್ನ ತಂದೆ ಮಹಾಮಂತ್ರಿ ಆಗೋಕೆ ಮುಂಚೆ ಯಾವ ವೀರತ್ವದಿಂದ ಯುದ್ಧ ಭೂಮಿಯಲ್ಲಿ ಏಕೈಕ ವೀರ ಅನ್ನುವ ಖ್ಯಾತಿಯನ್ನು ಗಳಿಸಿದ್ರು ಅಂತಹ ಕೀರ್ತಿಯನ್ನೇ ತಾನು ಗಳಿಸಿ ಸ್ವಾಮಿಯ ಸೇವೆಯನ್ನು ತ್ರಿಕರಣಪೂರ್ವಕವಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪಣವನ್ನು ಕೂಡ ತೊಡ್ತಾನೆ. ಪ್ರಭುಗಳು ಬೊಪ್ಪಣನ ಕೈಗೆ ಇಮ್ಮಡಿ ದಂಡನಾಯಕತ್ವದ ಪ್ರಶಸ್ತಿ ದಂಡವನ್ನ ಕೊಡುವಾಗ ಹೇಳ್ತಾರೆ, ಏಚಣ್ಣ, ನಾವು ಈ ರಾಜ್ಯಕ್ಕೆ ರಾಜರೇ ಆದ್ರೂ ಕೂಡ ರಾಜ್ಯವನ್ನು ಗಳಿಸಿಕೊಟ್ಟು ಅದನ್ನು ನಮಗಾಗಿ ಸಂರಕ್ಷಣೆ ಮಾಡ್ತಾ ಇರೋದು ನಿನ್ನ ಅಯ್ಯ ಅವರು. ಇಂಥವರ ಮಗನಿಗೆ ಈಗ ನಾವು ಕೊಡ್ತಾ ಇರೋ ಗೌರವ ಸ್ವಲ್ಪನೇ ಅಂತ ನಮ್ಮ ಭಾವನೆ. ನಿನ್ನ ತಂದೆಯವರ ಪದವಿಗೆ ನೀನೇ ಬರಬೇಕು, ಅದನ್ನು ನೋಡಿ ಸಂತೋಷಿಸುವ ಕಾಲ ನಮ್ಮದಾಗಬೇಕು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಇಮ್ಮಡಿ ದಂಡನಾಯಕತ್ವದ ಪ್ರಶಸ್ತಿ ದಂಡವನ್ನ ತುಂಬು ಓಲಗದಲ್ಲಿ ಬೊಪ್ಪಣ್ಣನಿಗೆ ಕೊಡ್ತಾರೆ. ಇನ್ನು ಈ ಬೊಪ್ಪಣ ಕೂಡ ತಂದೆ ಹಾಗೆ ಗುಣಶಾಲಿಯಾಗಿರ್ತಾನೆ, ವೀರ, ಉದಾರಿ, ಯುದ್ಧ ಕಲೆಯನ್ನು ಅಸ್ತ್ರಶಸ್ತ್ರಗಳಲ್ಲಿ ನೈಪುಣ್ಯವನ್ನು ಕೂಡ ತಂದೆಯಿಂದ ಕಲ್ತಿರ್ತಾನೆ. ನಿರಂತರ ಅಭ್ಯಾಸಗಳನ್ನ ಮಾಡಿ ಅವುಗಳಲ್ಲಿ ಆದರ್ಶ ನಿಪುಣತೆಯನ್ನು ಕೂಡ ಪಡ್ಕೊಂಡಿರ್ತಾನೆ. ತನ್ನ ತಂದೆಯಿಂದಲೇ ಭಲೆ ಅಂತ ಕೂಡ ಅನ್ನಿಸ್ಕೊಂಡಿರ್ತಾನೆ. ತಂದೆ ಜೊತೆಗೆ ಒಂದೆರಡು ಸಲ ಯುದ್ಧ ಭೂಮಿಗೂ ಹೋಗಿರ್ತಾನೆ. ಅಲ್ಲಿ ತನ್ನ ಧೈರ್ಯ, ಶಕ್ತಿ, ಸಾಹಸಗಳನ್ನು ಕೂಡ ಪ್ರದರ್ಶನ ಮಾಡಿರ್ತಾನೆ. ಈ ಬೊಪ್ಪಣ ಆ ಕ್ಷಣವೇ ತನ್ನ ಸೈನ್ಯ ಭಾಗದ ಅಧಿಕಾರವನ್ನು ವಹಿಸ್ಕೊಂತಾನೆ. ಅವರನ್ನ ಕಟ್ಕೊಂಡು ಹೊಯ್ಸಳ ರಾಜ್ಯದ ಪಶ್ಚಿಮ, ಉತ್ತರ, ಪೂರ್ವ ಎಲ್ಲೆಗಳಲ್ಲಿ ಸಂಚರಿಸಿ ಸುತ್ತಮುತ್ತ ಇದ್ದಂತಹ ಸಾಮಂತರು, ನಾಯಕರು, ಹೆಗ್ಗಡೆಗಳ ಪರಿಚಯವನ್ನು ಮತ್ತು ಎಲ್ಲೆ ನಾಡುಗಳ ಪರಿಚಯವನ್ನು ಕೂಡ ಚೆನ್ನಾಗಿ ಮಾಡಿಕೊಳ್ತಾನೆ. ಈ ಥರವೇ ಎಲ್ಲೆ ನಾಡಾದ ತಲವನಪುರದ ಅರಸನ ಕಿರುಕುಳ ಇದ್ದೇ ಇರುತ್ತೆ. ತಲವನಪುರ ಅಂದ್ರೆ ಈಗಾಗಲೇ ಹೇಳಿದ ಹಾಗೆ ತಲಕಾಡು.
ಕೇತಮಲ್ಲ ತನ್ನ ರಾಜ್ಯವನ್ನ ಬಿಟ್ಟು ಹೊಯ್ಸಳರ ರಾಜ್ಯರ ಆಶ್ರಯ ರಕ್ಷಣೆ ಪಡೆದಿದ್ದಾನೆ. ಅವನಿಗಿದ್ದ ಆಸ್ತಿಯೆಲ್ಲ ತನ್ನ ನಾಡಿನಿಂದ ಉಪಾಯವಾಗಿ ಹೊಯ್ಸಳ ನಾಡಿಗೆ ಸಾಗಿಸ್ಬಿಟ್ಟಿದ್ದಾನೆ ಅನ್ನೋದನ್ನ ಕೇಳಿ ತಲವನಪುರದ ರಾಜ ಹೊಯ್ಸಳ ಪ್ರಭುಗಳ ಮೇಲೆ ವಿಷ ಕಾರ್ತಾನೆ. ಹೊಯ್ಸಳ ಸೇನೆಯವರ ಗುಪ್ತ ವೇಷದಲ್ಲಿ ಕೇತಮಲ್ಲನ ಗೋಧನ ಅಶ್ವ ಸಮೂಹಗಳನ್ನ ತಲಕಾಡು ಎಲ್ಲೆಯನ್ನು ದಾಟಿಸಿ ಹೊಯ್ಸಳ ರಾಜ್ಯಕ್ಕೆ ಕೊಂಡೊಯ್ದ್ರು ಅಂತ ಸುಳ್ಳು ಪೊಳ್ಳು ದೋರುಗಳನ್ನು ಕೇಳಿ ಅದನ್ನು ನಿಜ ಅಂತ ನಂಬಿ ತಲವನಪುರದ ಅರಸ ಉರಿದುರಿದು ಬೀಳ್ತಾನೆ. ಹೇಡಿ ಅವನು ಕೇತಮಲ್ಲ ಹೊಯ್ಸಳರ ಅರಸರ ಬೆನ್ನ ಹಿಂದೆ ಅವುತ್ಕೊಂಡಿದ್ದಾನೆ. ನಮಗೆ ಮಾರಿದ್ದ ಹಸುಗಳನ್ನ ಕುದುರೆಗಳನ್ನ ತನ್ನವು ಅಂತ ಕಳ್ಳನ ಹಾಗೆ ಕದ್ದು ಸಾಗಿಸಿದ್ದಾನೆ. ಆ ಹೊಯ್ಸಳ ಇವನಿಗೆ ಬೆಂಬಲಿಗನಾಗಿದ್ದಾನೆ ಅಂತ ಹೇಳ್ಬಿಟ್ಟು ಇಲ್ಲ ಸಲ್ಲದ ಮಾತುಗಳನ್ನು ಕೂಡ ಆಡಿರ್ತಾನೆ. ಈ ಮಾತುಗಳನ್ನ ಕೇಳಿ ಕೇತಮಲ್ಲನಿಗೆ ಸಿಟ್ಟು ಹೆಚ್ಚಾಗ್ತಾ ಬರುತ್ತೆ. ಆ ಕ್ಷಣವೇ ಕೇತಮಲ್ಲ ಪ್ರಭು ವಿಷ್ಣುವರ್ಧನ ಹತ್ರಕ್ಕೆ ಹೋಗ್ತಾನೆ. ಪ್ರಭುಗಳೇ, ಈ ನೀಚ ಹೀಗಂತ ಇದ್ದಾನೆ, ನನ್ನಿಂದಾಗಿ ತಾವು ಆ ಕಳ್ಳನ ಪರುಷ ವಾಕ್ಯಗಳನ್ನ ಕೇಳಬೇಕಾಗಿದೆ. ನನಗೆ ತಮ್ಮ ಸೈನ್ಯದಲ್ಲಿ ಒಂದು ಅತಿ ಸಾಮಾನ್ಯವಾದ ಸ್ಥಾನವನ್ನು ದಯಪಾಲಿಸಿ ತಮ್ಮ ವೀರಹಸ್ತದಿಂದ ಒಂದು ಕತ್ತಿಯನ್ನು ಕೂಡ ನನಗೆ ಕೊಡಿ, ಆ ಕಳ್ಳನ ತಲೆಯನ್ನ ತಂದು ಒಪ್ಪಿಸ್ತೀನಿ, ಕೃಪೆ ಮಾಡಿ ಅಂತ ಬೇಡ್ಕೊಳ್ತಾನೆ. ಪ್ರಭುಗಳು ಕೇತಮಲ್ಲನ ವೀರಕ್ಕೆ, ರಾಜಭಕ್ತಿಗೆ, ಮನಸ್ಸಿನ ಔದಾರ್ಯಕ್ಕೆ ಮೆಚ್ಕೊಳ್ತಾರೆ. ಮಹಾಭಾಗರಾದ ನಿಮ್ಮನ್ನ ನಾವು ಬಹಳವಾಗಿ ಮೆಚ್ಕೊಂಡಿದ್ದೀವಿ. ತಲವನಪುರದ ಅರಸನಿಗೆ ದೇವರು ಇನ್ನಾದ್ರೂ ಸದ್ಬುದ್ಧಿಯನ್ನು ಕೊಡ್ತಾನೆ ಅಂತ ನಾವು ಕಾದ್ ನೋಡಿದ್ದಾಯ್ತು. ಅವನು ಪ್ರಯತ್ನ ಪಡ್ಲಿಲ್ಲ, ತನ್ನ ತಪ್ಪುಗಳನ್ನ ತಿಳ್ಕೊಂಡ್ಲಿಲ್ಲ. ಇಂಥವ್ರಿಗೆ ದೈವ ಆದ್ರೂ ಏನ್ ಸಹಾಯ ಮಾಡುತ್ತೆ? ಅವನಿಗಿಂತ ಅವನ ಸಹಾಯಕ್ಕೆ ನಿಂತಿರುವ ಆ ಚೋಳ ಸೇನಾಧಿಪತಿ ಆದಿಯಮ ಕ್ರೂರಿ, ಕಪಟಿ ಮತ್ತು ಶೀಲರಹಿತ ಕೂಡ ಆಗಿದ್ದಾನೆ. ಇವರ ಪ್ರೋತ್ಸಾಹಿಗಳು ಆ ಚೋಳ ಸಾಮಂತರಾದಂತಹ ರಾಷ್ಟ್ರಕೂಟರು. ಧರ್ಮಕ್ಕಿಂತ ದರ್ಪಣೆ ಹೆಚ್ಚಿನದು ಅಂತ ಅವರು ಭಾವಿಸ್ಕೊಂಡಿದ್ದಾರೆ. ಇವರೆಲ್ಲರ ಕುತ್ಸಿತ ಕಾರ್ಯಗಳು ಒಳಗೊಳಗಡೆನೆ ನಡೀತಾ ಇವೆ. ಆ ಆದಿಯಮ ಅನ್ನೋನು ಹೆಸರಿಗೆ ತಕ್ಕ ಹಾಗೇನೆ ಇದ್ದಾನೆ. ಆದ್ರೆ ಇವನು ಧರ್ಮ ಬಾಹಿರನಾದ ಯಮ. ನಾವು ಗೂಢಚಾರರಿಂದ ಸಮಾಚಾರಗಳನ್ನ ತರಿಸ್ಕೊಳ್ತಾ ಇದ್ದೀವಿ. ದುಡ್ಡಿಗೆ ಕೊಳ್ಳೆಗೆ ಆಸೆ ಪಡುವಂತಹ ಕೆಲವು ನಾಯಕರನ್ನ ಈ ರಾಷ್ಟ್ರಕೂಟರು ಆ ಚೋಳರಿಗೆ ಕೊಡಿಸಿಕೊಟ್ಟಿದ್ದಾರೆ. ಕಾರಣ ಬೇರೆ ಏನೂ ಇಲ್ಲ, ಹೊಯ್ಸಳ ದೇಶದ ಜನರು ಉಡ್ಲಿಕ್ಕೆ ಉಣ್ಣಲಿಕ್ಕೆ ಸಾಕಷ್ಟು ಹೊಂದಿ ಸುಖ ಸಂತೋಷಗಳಿಂದ ಇರೋದನ್ನ ನೋಡಿ ಅವ್ರ ಕೈಲಿ ಸಹಿಸಕ್ಕೆ ಆಗ್ತಾ ಇಲ್ಲ. ಹೊಯ್ಸಳ ಭಂಡಾರದಲ್ಲಿ ಅಪಾರ ಐಶ್ವರ್ಯ ಇದೆ ಅಂತ ಅವರು ಎಣಿಕೆ, ಜೊತೆಗೆ ಕರುಬು ಕೂಡ, ಅಂದ್ರೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ. ತಲವನಪುರದ ಅರಸನಿಂದ ನಮ್ಮನ್ನ ಕೆಣಕಿಸಿ ನಾವು ಅವನ ಜೊತೆ ಯುದ್ಧಕ್ಕೆ ಹೊರಟಾಗ ಹಿಂದಿನಿಂದ ಎಡಬಲಗಳಲ್ಲಿ ಈ ದರೋಡೆ ಕಳ್ಳರನ್ನ ದ್ವಾರವತಿಯ ಮೇಲೆ ನಡೆಸಕ್ಕೆ ಆ ರಾಷ್ಟ್ರಕೂಟರು ಹನ್ ಹೊಂಚನ್ನು ಹಾಕ್ತಾ ಇದ್ದಾರೆ. ಭಾರಿ ಒಳಸಂಚು ನಡೀತಾ ಇದೆ. ಇದಕ್ಕೆ ತಕ್ಕ ಮುಂಜಾಗ್ರತೆ ಕಾರ್ಯಗಳನ್ನ, ಪ್ರತೀಕಾರವನ್ನು ಕೂಡ ನಾವು ಅತಿ ಶೀಘ್ರದಲ್ಲೇ ಕೈಕೊಳ್ತೀವಿ. ಗಂಗರಾಜರ ಈ ವಿಷಯವೆಲ್ಲವನ್ನೂ ನೋಡ್ಕೋತಾ ಇದ್ದಾರೆ.
ನಮ್ಮ ಮುಂದಿನ ವಿಜಯ ಯಾತ್ರೆ ತಲವನಪುರದಿಂದಲೇ ಪ್ರಾರಂಭ ಆಗುತ್ತೆ. ನಿಮ್ಮ ಸಹಾಯ ನಮಗೆ ಅಗತ್ಯವಾಗಿ ಬೇಕು. ಆ ದೇಶವನ್ನು ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ. ನಮ್ಮ ಸೈನ್ಯಕ್ಕೆ ಸ್ವಾಭಾವಿಕವಾದ ರಕ್ಷಣಾ ಅನುಕೂಲಗಳನ್ನು ನೀವು ತೋರಿಸ್ಕೊಡ್ಬೇಕಾಗತ್ತೆ. ಸೈನ್ಯದಲ್ಲಿ ನಿಮಗೆ ಒಂದು ನಾಯಕ ಪದವಿಯನ್ನು ಕೊಡೋಕ್ಕೆ ನಾನು ನಿಶ್ಚಯ ಮಾಡಿದ್ದೀನಿ. ಅದರ ಸೂಚನೆಯಾಗಿ ಈಗೋ ಈ ಉತ್ತಮ ಖಡ್ಗವನ್ನ ಖಡ್ಗವನ್ನು ನಿಮಗೆ ಕೊಡ್ತಿದ್ದೀನಿ, ಇದನ್ನ ನೀವು ಹಿಡಿಬೇಕು ಅಂತ ಹೇಳ್ಬಿಟ್ಟು ಪ್ರಭುಗಳು ತಮ್ಮ ಬೆಳ್ಳಿಯ ಓರೆಯಿಂದ ಚಿನ್ನದ ಹಿಡಿಯಿಂದ ಕೂಡಿದ ಒಂದು ಖಡ್ಗವನ್ನ ಕೇತಮಲ್ಲನಿಗೆ ಕೊಡ್ತಾರೆ. ಕೇತಮಲ್ಲ ಅಲ್ಲಿಂದ ಮುಂದೆ ಕೇತಮಲ್ಲ ನಾಯಕ ಅಂತ ಹೆಸರಾಗ್ತಾರೆ. ಕೇತಮಲ್ಲ ನಾಯಕರು ಆ ಖಡ್ಗವನ್ನು ಭಕ್ತಿಯಿಂದ ಸ್ವೀಕರಿಸ್ತಾರೆ. ಪ್ರಭುಗಳೇ, ನನ್ನಲ್ಲೂ ಇನ್ನೊಂದು ಅರಿಕೆ ಇದೆ. ಈಗ ನಾನು ಕಟ್ಟಿಸ್ತಿರೋ ಶಿವಾಲಯಗಳೆರಡನ್ನು ತಾವು ಒಂದು, ಮಹಾರಾಣಿಯವರು ಒಂದು, ಹೀಗೆ ಸ್ವೀಕಾರ ಮಾಡಬೇಕು. ಹಾಗೆ ಮಾಡಿದ್ರೆ ಮಹಾದೇವನ ಸ್ವೀಕಾರ ಮಾಡ್ದ ಅಂತ ನನಗೆ ತೃಪ್ತಿ ಆಗತ್ತೆ, ನಾನು ಧನ್ಯನಾಗ್ತೀನಿ ಅಂತಾರೆ. ವಿಷ್ಣುವರ್ಧನ ಆಶ್ಚರ್ಯದಿಂದ ಹೇಳ್ತಾನೆ, ನಾಯಕರೇ, ಇದು ಕಂಡರಿಯದ ಕೇಳರಿಯದ ತ್ಯಾಗ. ನಿಮ್ಮ ಮಹದುದ್ಯಮ ನಿಮ್ಮ ಹೆಸರಲ್ಲೇ ಮಹಾದೇವನಿಗೆ ಅರ್ಪಣೆ ಆಗ್ಬೇಕು ಅಂದಾಗ ಆತ ಹೇಳ್ತಾರೆ, ಪ್ರಭುಗಳು ಸಂಕೋಚ ಪಡಬಾರ್ದು, ಯಾವ ಪ್ರತಿಫಲಕ್ಕೂ ನಾನು ಆಸೆ ಪಟ್ಟಿಲ್ಲ, ಆಸೆ ಪಡೋನೂ ಅಲ್ಲ. ಪ್ರಭುಗಳಿಗೂ ಮತ್ತು ಮಹಾರಾಣಿಯವರಿಗೂ ಒಪ್ಪಿಸ್ಬೇಕು ಅನ್ನೋ ಸಂಕಲ್ಪದಿಂದಲೇ ಈ ದೇವಾಲಯಗಳನ್ನ ಕಟ್ಸಕ್ಕೆ ಪ್ರಾರಂಭ ಮಾಡಿದ್ದೀನಿ. ಹೊಯ್ಸಳೇಶ್ವರ, ಶಾಂತಲೇಶ್ವರ ಅಂದ್ಬಿಟ್ಟು ಆ ದೇವಾಲಯಗಳಿಗೆ ಹೆಸರಿಟ್ಟು ಕಾರ್ಯಾರಂಭ ಮಾಡಿದ್ದೀನಿ. ತಮ್ಮಿಬ್ಬರ ದೇಹಗಳು ಆತ್ಮಗಳು ಒಂದೇ ಅನ್ನೋ ಸಂಕೇತದಿಂದ ದೇವಾಲಯ ಎರಡನ್ನು ಒಂದೇ ದೇವಾಲಯದ ಹಾಗೆ ಕಟ್ಸಿದ್ದೀನಿ. ಇದನ್ನ ಪ್ರಭುಗಳು ಸ್ವೀಕರಿಸ್ತಿದ್ರೆ ಈ ಕೇತಮಲ್ಲ ತಾನು ಅತಿ ನಿಕೃಷ್ಟ ಅಂತ ಭಾವಿಸ್ಕೊಳ್ತಾನೆ ಅಂತ ಹೇಳಿದಾಗ ಪ್ರಭುಗಳು ಹೇಳ್ತಾರೆ, ನಾಯಕರೇ, ಬಹಳ ನಿರ್ಬಂಧಕ್ಕೆ ಒಳಪಡಿಸ್ತಾ ಇದ್ದೀರಾ, ಇದಕ್ಕೆ ದೇವಿಯವರು ಒಪ್ಪಬೇಕಲ್ಲವಾ? ಒಂದು ವೇಳೆ ಹಾಗೆ ಒಪ್ಪಿದ್ರು ಕೂಡ ನಮ್ಮ ಒಂದು ಮಾತನ್ನು ನೀವು ಗೌರವಿಸಲೇಬೇಕು ಅಂತ ಕೇಳ್ತಾರೆ. ಶಿರಸ ವಹಿಸ್ತೀವಿ, ಒಪ್ಪಲಾರ್ದಂತಹ ಮಾತನ್ನ ಪ್ರಭುಗಳು ಯಾವತ್ತೂ ಆಡೋದಿಲ್ಲ ಅಂತ ನನ್ನ ನಂಬಿಕೆ ಅಂತ ಆತ ಹೇಳ್ತಾರೆ. ಆಗ ಪ್ರಭುಗಳು ಹೇಳ್ತಾರೆ, ದೇವಿಯವರು ಒಪ್ಪಿದ್ರೆ ನಾವು ಒಪ್ಪದ ಹಾಗೇನೆ ಭಾವಿಸಬಹುದು. ದೇವಾಲಯದ ಒಳಭಾಗದ ಕೆಲಸಗಳೆಲ್ಲವೂ ಪೂರ್ಣ ಆಗಿವೆ ಅನ್ನೋ ಸುದ್ದಿ ನಮಗೆ ಬಂದಿದೆ. ಇನ್ನು ಹೊರಗಡೆಯ ಕೆಲಸಗಳಾದ್ರೂ ನಮ್ಮ ಪಾಲಿಗೆ ಇರಲಿ, ಅಷ್ಟಾದ್ರೂ ನಮ್ಮ ಮನಸ್ಸಿಗೆ ತೃಪ್ತಿ ಕೊಡಿ ಅಂತ ಕೇಳಿದಾಗ, ಇನ್ನು ಮೂರು ಪಾಲಿನಷ್ಟು ಕೆಲಸ ಇದೆ, ನಂದಿಗಳಾಗಬೇಕು, ಹೊರ ಆವರಣದ ಕೆಲಸನೇ ದೇವಾಲಯಗಳ ಸಮಸ್ತ ಸೊಬಗಾಗಬೇಕು, ದ್ವಾರಪಾಲಕರಾಗಬೇಕು, ಪ್ರಾಕಾರ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೇತಮಲ್ಲ ನಾಯಕ ಹೇಳ್ತಾನೆ.
ಇಷ್ಟು ಮಾತ್ರವೂ ನಮ್ಮ ಪಾಲಿಗೆ ಬೇಡವಾ? ಇದನ್ನಾದರೂ ನಾವು ಮಾಡ್ತೀವಿ, ಇನ್ನು ನೀವು ನಿಶ್ಚಿಂತರಾಗಿರಿ ಅಂತ ಪ್ರಭುಗಳು ಹೇಳ್ತಾರೆ. ಆಗ ಕೇತುಮಲ್ಲ ಹೇಳ್ತಾನೆ, ಈಶ್ವರ ಸಂಕಲ್ಪ, ಪ್ರಭುಗಳ ಚಿತ್ತ, ನನ್ನ ಬಾಯಿ ಕಟ್ಟಿಬಿಟ್ರಿ, ಆ ಕಾರ್ಯಗಳನ್ನು ಪೂರ್ಣ ಮಾಡಿ ಪ್ರಭುಗಳು ಮತ್ತು ಮಹಾರಾಣಿಯವರು ಅಮೃತ ಹಸ್ತದಿಂದ ಮಹಾದೇವನನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ನಾನು ನನ್ನ ಪತ್ನಿ ಧನ್ಯರಾಗ್ತೀವಿ ಅಂತ ಹೇಳಿದಾಗ ವಿಷ್ಣುವರ್ಧನ ಹೇಳ್ತಾರೆ, ನಾಯಕರೇ, ನಿಮ್ಮ ಮನಸ್ಸಲ್ಲಿ ಇದ್ದ ಹಾಗೇನೆ ಮಹಾದೇವನ ನಡೆಸ್ಕೊಡ್ತಾನೆ. ಬೊಪ್ಪಣ್ಣನಿಗೂ ನಿಮಗೂ ಕೂಡ ವಿಶ್ವಾಸ ಇದೆ ಅಂತ ಕೇಳಿದ್ದೀವಿ, ಬಹಳ ಸಂತೋಷ. ಒಮ್ಮೆ ಗಂಗರಾಜರನ್ನು ಕಂಡು ಅವರ ಆಶೀರ್ವಾದವನ್ನು ಪಡೀರಿ ಅಂತ ಹೇಳಿದಾಗ ಅದನ್ನ ನಾನು ಅರ್ಥವನೇ ಆಗಿದ್ದೀನಿ ಪ್ರಭುಗಳೇ, ಗಂಗರಾಜರು ನನಗೆ ದೂರದವರೇನಲ್ಲ, ಅವರ ವಿಶ್ವಾಸನೂ ನನಗಿದೆ, ನನಗೆ ಆದರದಿಂದ ಅವರ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೇತುಮಲ್ಲ ನಾಯಕ ಪ್ರಭುಗಳಿಗೆ ಭಕ್ತಿಯ ಆನಂದಗಳಿಂದ ನಮಸ್ಕಾರ ಮಾಡಿ ಅಪ್ಪಣೆ ಪಡೆದು ಅರಮನೆಯಿಂದ ಹೊರಡ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.